ಸರಿ ಮಾಡೇನು ಪ್ರೀತಿ ಕಂಡ ಎನ್ನು ದಯೆ ಜಾತಿ ನಮ್ಗ ಇದೆಯಾಗಿ ನಿಂತೈತಿ ಶ್ರಾವಣ ತಿಂಗಳಾದ ನಿನ್ನ ನೆನಪ ಬರತೈತಿ ಶ್ರಾವಣ ತಿಂಗಳಾದ ನಿನ್ನ ನೆನಪ ಬರತೈತಿ ನೆನಪ ಬರತೈತೆ ಮನದಾಗ ಏನೇನು ಆಗತೈತೆ ನೆನಪ ಬರತೈತೆ ಮನದಾಗ ಹೆಂಗ್ಯಾಂಗ ಆಗತೈತೆ ನಮ್ಮೂರ ಜಾತ್ರಾದ ನಿನ್ನ ಹಿಂದಿಂದ

ಅಲ್ಲೋ ಮಾರಯ್ಯ ನನ್ನ ಕೈಯಾಗ ಐತಿ ಅವು ಹೋಗುದು ಆ ದೇವ್ರು ಕೊಡಬೇಕು ನಾ ಪಡ್ಕೋಬೇಕು ದೇವ್ರ ಕೊಡಬೇಕು ನೀ ಪಡ್ಕೋಬೇಕು ಆ ದೇವರ ಯಾವಾಗ ಕೊಡ್ತಾನ ಅವ್ನು ಯಾವಾಗ ಪಡ್ಕೋತೀವ್ ನನಗೊಂದು ಗೊತ್ತಾವ ಅಲ್ಲ ಮಾರ್ಯ ನಾ ಮಾಡಿದ್ ಒಂದ ಯಾಡ ನಾ ಮಾಡಿದ್ ಏನು ಉಳಿದಿಲ್ಲ ಏನ್ ಮಾಡಿದೆ ಅಂತದ ಹನುಮಪ್ಪಗ ಹಣ್ಣು ಕೈ ಕೊಟ್ಟೆ ಬರಮಪ್ಪಕೈ ಎಣ್ಣಿ ಬತ್ತಿ ಕೊಟ್ಟೆ ಕೊಟ್ಟು ಅಂತರ್ ಗಂಗೆ ಬಿಟ್ಟೆ ಹಾವು ತಿಂದೆ ಚೋಳ್ ತಿಂದೆ ಆಡು ಹುಡುಗರ ಪೆನ್ ಮ್ಯಾಗ ಕ್ಯಾರ ಹಾಕೀನಿ ಹ್ಞೂ ಮಾರ್ರಯ್ಯ ಅಲ್ಲಾ ಈ ಓನೇಗ ಅಡ್ಡಾಡೋ ಮಕ್ಕಳು ಬೆನ್ನ ಮೇಲೆ ಕ್ಯಾರ್ ಹಾಕಿರ ಮಕ್ಕಳು ಅಕವತೆ ಹೇಳ್ದಕ್ಕೆ ಅವಕ್ಕೆ ಕೊಬ್ಬಿನೆ ತರ ತೋಮಲಕ್ಕೆ ಕುತಿಗೆ ಮೇಲೆ ಕಾರ ಹಾಕೋತೈತಿ ಅಕ ಬಾ ಎದ್ದು 왔ತೋ ಹಂಟೈತಲ್ಲ ಅಕ ನಮ್ಮವ್ವ ನಮ್ಮವ್ವ ಅಲ್ಲಾಕಿ ನನ್ನ ಪಾลีก ದೊಡ್ಡ ದವ್ವ ಅಕ ಏನಾಯ್ತೋ ಇರಿಯ ಎಲ್ಲೇ ಏನಕತ್ತೆ ಮಾ ನಿನಗೊಂದು ಹೊಸ ಸಿರಿ ಕೊಡ್ಸಿನಲ್ಲ ಕೊಡ್ಸಿದೆ ನೀ ತವ್ರ ಮನೆಗೆ ಹೋಗೋಕಾದನ ಅದನ್ನ ಹೋಗಿ ಹೋಗಿ ನಾನು ನಿನ್ನ ಕರಿಯಕಂತ ಅಲ್ಲಿ ಬನ್ನಿ ಬಂದಿದ್ದಿ ಬರ್ಗುಡದ ಅದ ನಿಮ್ಮ ಊಟಕೊಂಡು ನಿಮ್ಮವ್ವ ಆತ್ಮಮತ್ಯಗೆ ಹಿಂಗ ನಿತ್ತಾಳ ಅಕ ಎಲ್ಲ ನೀನ ಆಂಬಲ ತೇಳಿ ಹಿಂದ ಹೋಗೋನ ಗಪಕನ ತ್ಯಾಕ್ ಹಾದಿನ್ಪಾ ಬೇಡ ಬೇಡ ಅಟ್ಟು ಬುದ್ಧಿ ಇರಂಗಿಲ್ಲ ಇನ್ನ ಮಾವಾಗ ಇದ್ರೆ ಹೇಳಾಕತ್ತಿ ನೀನು ಬುದ್ಧಿ ಇರಂಗಿಲ್ಲ ಅಟ್ಟು ಬುದ್ಧಿ ಇದ್ರೆ ಇದನ್ನೆಲ್ಲ ಯಾಕೆ ಹೇಳ್ತಾಳೆ ಆಕಿ ಹಾಮ ತಿಂದಿ ಚೋಳ ತಿಂದಿ ಆಮ ಚೋಳ ತಿಂದ್ರೆ ಮಕ್ಕಳ ಹಾಕಂಗಿಲ್ಲ ನಿನ್ನ ಅವನ ಜೇರಿ ಸತ್ತ ಹೋಗ್ತೀನಿ ಅತ್ರೋ ತಿಂತಿಲ್ಲ ಮಾರೆ ಮಕ್ಕಳ ಹಾಟ ತ್ರೋ ಯಾಕೆ ಆ ಸಿದ್ರ ಇರಬೇಕು ನೋಡ್ರಿ ಇಂತ ಅದು ಸಿರೋಳ ಕೊಡ್ಲಿ ನೋಡ್ರಿ ಇಲ್ಲಿ ಏ ಯಾರು ಸಿಗ್ತೈತ್ರಿ ಇಂತ ಹೇಂತಿ ಸುಮ್ಮ ಮಾ ಬಾಜಲ್ವ ಪುಣ್ಯ ಮಾಡಿದ್ನೋ ಮದಿ ಆಗಕ ಹೌದಾ ಸತ್ರು ಚಿಂತಿಲ್ವಾಟಾಕಿ ಅವ್ರ ಮಕ್ಳು ಹಡ್ದ ಒಟ್ಟು ಅವ್ವ ಅನಿಸ್ಕೊಂಡು ಸಾಯಕ್ಕೆ ಅಂದ್ರೆ ಈಕೆ ಸತ್ತು ಹೋಗಿರ್ಬೇಕು ನಾ ಮತ್ತೊಂದು ಮದ್ವೆ ಆದವು ಆಕೆ ಹೊಟ್ಟೆಲ್ಲ ಮಕ್ಳು ಹುಟ್ವೆ ಇಲ್ಲ ನಿಮ್ಮ ಮ್ಯಾಲೆ ಕೂತ ಅಲ್ಲೇ ಅವ್ವ ಅವ್ವ ಅವ ನಾನು ಅವ್ವ ಅಲ್ಲೇ ಕುಂತಿದವ್ನ ಹಾಂ ನಾ ಸಾಯಬೇಕು ನೀ ಇನ್ನೊಂದು ಮದ್ವೆ ಆಗ್ಬೇಕು ಏನು ಆಸೆ ಕಂಡಾರ ಬ

ನನ್ನ ನೋಡನಿ ನನ್ನ ರಗೇನಿ ಅಲ್ಲಿ ತಾನ ಸ್ವಲ್ಪ ತಡಪಕಾ ನನಗೆ ಆಗಂಗಿಲ್ಲ ಮರೆಯ ಹೋಗಕ್ಕೆ ಮಾಡಬೇಡಾ ಬಾ ಅಂಗಲ ಹೋಗಾಕ ಹೋಗಬಹುದು ಜಗ್ಗ ಬೇಡ ಬೀಡು ಸರ್ಗ ಮಾವಾ ಜಗ್ಗ ಬೇಡ ಬಿಡಾಕ ಹಿಡಿದಿಲ್ಲ ನಾ ನಿನ್ನ ಸ್ವಾದರ ಮಾವಾ ಬಿಡಾಕ ಹಿಡಿದಿಲ್ಲ ನಾ ನಿನ್ನ ಸ್ವಾದರ ಮಾವಾ ಅದರ ಮಾವಾ ಇಲ್ಲ ನಿನ್ನ ಅದರ ಮಾವ ಶಿಟ್ ಮಾಡಬೇಡ ಇಲ್ಲ ಇಲ್ಲ ಯಾರೂ ಮಾಡ್ಕೊಳಂಗಿಲ್ಲ ಅವಳು ನಾಡಿ ನೀನಾ ದೇವ್ರಿಗೆ ಹೋಗೋಣ ಒಟ್ಟು ಮಕ್ಕಳು ಮಕ್ಳು ಅಂತೇಳಿ ನೀ ಹಿಂಗಾಗಿ ಒಂದು ಹಾಜಾಗ ಸಣ್ಣ ಕಲ್ಲು ಬಿದ್ರ ಸಾಕು ಬರೀ ಪೂಜೆ ಮಾಡ್ಕೊತ ನಿಂತ ಬಿಡ್ತಾಳೆ ಅವ ದೇವ್ರು ನಮಗೆ ಮಕ್ಳ ಕೊಟ್ಟು ಕೊಡುವಲ್ಲ ಎಲ್ಲಿ ಹಾ ನಿಮ್ಮಂತರ ಕಾಟ ಇರ್ತಲ ಊರಾಗೆ ಹೆಚ್ಚಾದ್ ಮಂದಿ ಬ್ಯಾರೆ ಇರ್ತಾರೆ ನೋಡ್ಬೇಕು ಅವ್ರು ಅವ್ನವೂ ನಾವು ಗಂಡಸ ಹುಣದ ಹೊಲ್ಕತ್ತಾರ ಆಕೆ ಪಂಚ ಅದಲಾತಾರ ಇದು ನನಗೆ ಮಕ್ಕಳಾದ ಚಿಂತೆಲೋ ಅಪ್ಪ ಈ ಮಂದಿ ಮಾತಾಡ ಅದ ಇವರು ಚಿಂತೆ ನನಗೆ ಅಲ್ಲ ಮತ್ತೆ ಏನು ಮಾಡಬೇಕು ಹಂಗಾಯಿತ ಅದು ಇಟ್ ನನ್ನ ವ್ಯಾಪೃತಿ ಇಟ್ಟಿಂದ ಹಾ ಮತ್ತೆ ನಾವು ಅಲ್ಲಿ ಎಂತಿನಾ ಹಾ ಏನು ಅಲ್ಲಿ ಎಂತಿ ಪಂಚಾಯತಿ ಜೋಕಲಿ ಹಾ ಹಾ ನೀ ಹೇಳ್ಂಗ ಅದರ ಜೋಡಿಲ್ಲಿ ವಾ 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 ಮಾವ هتر oh. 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 ಮುಗಲ ಹೋತ್ ನಾವ್ ಗೆದ್ದದ್ ಕಿಶಿಯನ ಕಾಲೇ ನಮ್ಮ ಹೋಗುವ ಅದಕ್ಕೆ ಹಿರಿಯಾರು ಮಾತಾಡಪ್ಪ ನೋಡ್ಬೇಕ ನೀವು ಈ ಹೆಂಗಸೂರ್ ಕೈಯಾಗ ಹಿರ್ತಾನ ಕೊಡಬಾರ್ದತ್ತ ಕ್ವಾನಿನ ಗಳೇ ಹೂಡಬಾರ್ದತ್ತ ಏನ್ ಇಷ್ಟು ಕೈಯಾಗ ಹಿರ್ತಾನ ಕೊಡದನ್ ಕೊಡದ್ ನನಗ್ ಸಾಕಾಗಿ ಹೋಗೈತ್ರಿ ಹೆಚ್ಚಾಗಿ ಏನಾರ ಚಂಜೇಲೆ ಬಂದ್ ಒಂದು ಅರ್ಧ ಕೊಡ್ರ ಕುಡ್ದ್ ಎರಡು ಪೆಟ್ಟ ಬಡಿ ಕುಡ್ದ ಹರ ಹೋತ ಆಧಾರ್ ಕಾರ್ಡ್ ತೊಂದ್ ಬಸ್ಗೆ ಇವು ಬಸ್ಗೆ ಆಧಾರ್ ಕಾರ್ಡ್ ತೊಂದ್ ಹೋಗೇ ಬಿಡ್ತಾವ ಹಿಂಗಾಗಿ ಮಕ್ಕಳಾಗ ಮಟ್ಟ ಯಾಕೆ ನಮ್ ಸಾಟ್ ಆ ನೋಡೋಣ ಒಟ್ಟ ಇಟ್ಟೆಲ್ಲಾ ನೀ ದೇವ್ರಿ ನಡ್ಕೊಳತ್ತೆ ದೇವ್ರ ಕಾಣ ತೆರಿಬಾರ್ ತೆರದೆ ಅವಳ ಜಾವಳಿ ಅದು ಒಮ್ಮೆ ಕೊಡ್ಲಪ್ಪ ಹೋಗಿ ಬರ್ರಾ ನಡೆ ನಡೆ ಮತ್ತಿರ ನೀ

இருபத்து ஐந்து